ಈ ಸರಿಯ ಲೋಕಸಭಾ ಚುನಾವಣೆ ಒಂದು ಜಿದ್ದಾಜಿದ್ದ ಚುನಾವಣೆ ಆಗಿ ಮಾರ್ಪಟ್ಟಿದೆ. ಎರಡು ಮುಖ್ಯಮಂತ್ರಿಗಳ ಮಕ್ಕಳು. ಆದರೆ ಈ ಸರಿ ಪ್ರಥಮ ಬಾರಿಗೆ ಒಂದು ಮಹಿಳೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ, ಖುಷಿಯಾಗಿದೆ. ಬಹುಶಃ ಇವತ್ತಿನ ಒಂದು ವಾತಾವರಣ ನೋಡಿದಾಗ ಅತ್ಯಂತ ಲೀಡಲ್ಲಿ ಗೆಲ್ತಾರನ್ನೋ ವಾತಾವರಣ ನಮಗೆ ಬಂದಿದೆ. ಅದರಿಂದ ಗೀತಾ ಶಿವರಾಜ್ ಕುಮಾರ್ ಹೈ ಲೀಡಲ್ಲಿ ಗೆಲ್ತಾರನ್ನೋ ಭರವಸೆ ಇದೆ. ಯಾಕಂದರೆ ಇಡೀ ತಾಲೂಕಿನಲ್ಲಿ ನಾನು ಓಡಾಡಿದ್ದೀನಿ, ಜನರು ಒಳ್ಳೆಯ ಒಪಿನಿಯನ್ ಇದೆ ಜನರಲ್ಲಿ. ರಾಘವೇಂದ್ರನ ಇಲ್ಲಿವರೆಗೆ ನೋಡಿದ್ದಾರೆ, ಇಷ್ಟು ವರ್ಷ 5 ವರ್ಷ 3 ವರ್ಷ ನೋಡಿದರೂ ಸಹ ಯಾವುದೇ ಅವರ ಜನಪ್ರಿಯವಾಗಿ ಬಡವರ ಪರವಾಗಿ, ಜನರ ಪರವಾಗಿ, ರೈತರ ಪರವಾಗಿ ಇದ್ದಿದ್ದು ಕಾಣಲಿಲ್ಲ. ಅವ್ರು ಕೇಳೋದಷ್ಟೇ, ಮೋದಿ ಪರ ಓಟ್ ಕೊಡಿ ಅಂತ ಕೇಳಿದ್ದಾರೆ ಬಿಟ್ಟರೆ ನನ್ನ ಪರ ಓಟ್ ಕೊಡಿ ಅಂತ ಕೇಳಿಲ್ಲ. ಅಂದರೆ ಅವರು ಅಭಿವೃದ್ಧಿ ಮಾಡಿಲ್ಲ ಅಂತ ಅರ್ಥ. ಅಂದರೆ ಆ ಥರ ಆಗಿದೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಬಂಗಾರಪ್ಪನವರ ಕುಟುಂಬ, ಆಮೇಲೆ ಶಿವರಾಜ್ ಕುಮಾರ್ ಹೆಂಡತಿ ರಾಜ್ಕುಮಾರ್ ಅವರ ಕುಟುಂಬ ಮತ್ತು ಮಹಿಳೆಯರಿಗೆ ಒಂದು ಸಿಂಪತಿ ಇದೆ. ನಮ್ಮ ಮಹಿಳೆಯರು ಅನ್ನೋದು ರೀತಿಯಲ್ಲಿ ಒಂದು ವ್ಯವಸ್ಥೆ ಇರೋದ್ರಿಂದ ಖಂಡಿತ ಒಳ್ಳೆಯ ಒಲವಿದೆ, ಗೆಲ್ತಾರೆ, ಒಳ್ಳೆಯ ಲೀಡಲ್ಲಿ ಗೆಲ್ತಾರೆ. ಜಾಸ್ತಿನೇ ಆಗ್ಬೋದು ಅಂತ ಇದೆ. ಈಗ ಜನರು ಒಪಿನಿಯನ್ ಇದೆ. ನಾವು ಹೋದ ಕಡೆ ಎಲ್ಲ ನೋಡಿದ್ದೀವಿ, ಯಾರೂ ಇಲ್ಲ ಅನ್ನೋ ಪದ ಯಾರೂ ಹೇಳಿಲ್ಲ ಇಲ್ಲಿವರೆಗೆ. ಹಾಗಾಗಿ ತುಂಬ ಚೆನ್ನಾಗಿದೆ.
ಸರ್, ಈಗ ಅವರು 3 ಬಾರಿ
ಇದ್ದಾರೆ, ಅವರು ಆಸ್ತಿ ಮಾಡ್ಕೊಂಡಿದ್ದಾರೆ, ಬೇಕಾದಷ್ಟು ಎಂಥ ಕಾಲೇಜುಗಳು ಮಾಡ್ಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ಜನರಿಗೆ ಅಭಿವೃದ್ಧಿ ಮಾಡಿದ್ದು ನೀವು ಯಾವುದು ಇದ್ದರೆ ಸಾಗರಕ್ಕೆ ಏನು ಮಾಡಿದರೆ ಕೊಡುಗೆ ತೋರಿಸಿ. ಸಾಗರಕ್ಕೆ ಹೊಸನಗರಿಗೆ ಅವ್ರ ಕೊಡುಗೆ ಇದ್ದರೆ ತೋರಿಸ್ಬಿಟ್ಟಿದ್ದಾನೆ. ಈ ಸಾಗರಕ್ಕೆ ಕೊಡುಗೆ ಇದ್ದರೆ ಕಾಗೋಡು ತಿಮ್ಮಪ್ಪನವ್ರದ್ದು, ಗೋಪಾಲಕೃಷ್ಣ ಬೇಳೂರ್ದು, ಹಾಲಪ್ಪಂದು ಕೊಡುಗೆ ಏನೂ ಇಲ್ಲ. ಯಾಕಂದ್ರೆ ನಾವು ಯಾವುದೇ ಬಿಲ್ಡಿಂಗ್ ಕಟ್ಟಿದ್ದಿಲ್ಲ ಹಾಲಪ್ಪ ಅಲ್ವಾ? ಅವ್ರು ಹೇಳೋರಲ್ಲ, ಇಷ್ಟು ವರ್ಷ ಕಾಂಗ್ರೆಸ್ ಏನು ಮಾಡಿದೆ ಅಂದ್ರೆ ಅದಕ್ಕಿಂತ ಹೆಚ್ಚು ವರ್ಷ ನಾವು ಮಾಡಿದ್ದೀವಿ.
ಸರ್, ಈಗ
ಅವ್ರು ಕೊಟ್ಟಂಥ ಜನಪ್ರಿಯ ಕಾರ್ಯಕ್ರಮ ಇವತ್ತಿಗೂ ಜನರಲ್ಲಿದೆ.
ಹಾಂ.
ಅವರು 32 ವರ್ಷದ ಹಿಂದೆ ಪುಕ್ಕಟ್ಟೆ ಕರೆಂಟ್ ಕೊಟ್ಟು, ಇವತ್ತು ವಿದ್ಯುತ್ ಯಾವ್ದು ಮೋಟ್ರಿ ಕೊಟ್ಟಿದ್ದು, ಆಶ್ರಯ ಯೋಜನೆ ತಂದಿದ್ದು, ಆಮೇಲೆ ದೇವಸ್ಥಾನಗಳಿಗೆ ಕೊಟ್ಟು ಅಭಿವೃದ್ಧಿ ಕೊಟ್ಟಿದ್ದು, ಇವೆಲ್ಲ. ಆಮೇಲೆ ಈ ಭೂಮಿ ಕೊಟ್ಟರೆ ಯಾರು? ಬಗರ್ಕಂ ತಂದು ಜಾರಿ ಮಾಡಿದ್ದು ಅವರೇ ಅಲ್ವಾ? ಹಾಗಾಗಿ ಇದೆಲ್ಲ ಒಳ್ಳೆ ಜನರಲ್ಲಿ ಮುಟ್ಟಿದೆ. ಅದು
ಸರ್, ಗ್ಯಾರಂಟಿ ಯೋಜನೆಗಳು, ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಈ ಚುನಾವಣೆಯಲ್ಲಿ ಯಾವ ರೀತಿ ಪರಿಣಾಮ ಬೀರಲಿದೆ?
ಖಂಡಿತ ಚೆನ್ನಾಗಾಗಿದೆ. ಭಾಳ ಜನರಿಗೆ ನಾವು ಕೇಳಿದಾಗ ಒಂದು ಬಡ ಕುಟುಂಬಕ್ಕೆ ಇವತ್ತು ನಿಜವಾಗಿ ಸಿಕ್ಕಿದೆ ಅಂದರೆ ಖುಷಿಯಾಗಿದ್ದಾರೆ. 2000 ರೂಪಾಯಿ ಸಾಮಾನ್ಯ ಯಾರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆ 2000 ರೂಪಾಯಿ, ಫ್ರೀ ಕರೆಂಟು, ಅಕ್ಕಿ, ಆಮೇಲೆ ಫ್ರೀ ಬಸ್ಸು, ಇವೆಲ್ಲ ಏನಾಗಿದೆ ಜನರಿಗೆ ಖುಷಿಯಾಗಿದೆ. ಬಡ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವು ಸಿಕ್ಕಿದೆ, ಭಾಳ ಜನ ಖುಷಿ ಇದ್ದಾರೆ. ಅದು ಎಲ್ಲರಿಗೂ ಮನವರಿಕೆ ಆಗಿದೆ. ಯಾಕಂದರೆ BJP 5 ವರ್ಷದಲ್ಲಿ ಹಾಲಪ್ಪ ಇರುವುದು, ರಾಘವೇಂದ್ರ 1 ರೂಪಾಯಿ ಜನರಿಗೆ ಏನು ಕೊಟ್ಟಿದ್ದಿಲ್ಲ. ಯಾವ ಸರ್ಕಾರನೂ ಇಷ್ಟೊಂದು ಯಾವತ್ತೂ ಕೊಟ್ಟಿಲ್ಲ. ನಮ್ಮದೇ ಸರ್ಕಾರ ಬಂದ ಮೇಲೆ ಕೊಟ್ಟಿರೋದು. ಜನರಿಗೆ ಖುಷಿ ಇದೆ, ಖುಷಿಯಾಗಿ ಓಟ್ ಹಾಕ್ತಾರೆ.
ನಾಚಿಕೆ ಆಗ್ಬೇಕು ರಾಘವೇಂದ್ರ, ಹಾಲಪ್ಪ ಅಥವಾ ಇತರ ಬಿಜೆಪಿ ಮುಖಂಡರಿಗೆ. ಅವನ ಮೇಲೆ ರೌಡಿ ಶೀಟರ್ ಇದೆ, ಓಸಿ ರಾಜ ಅಂತ ಫೇಮಸ್ ಅವನು. 18 ಓಸಿ ಕೇಸ್ ಇದೆ. ಅದರಲ್ಲಿ ಅವನ ಮೇಲೆ ಓಸಿ ಕೇಸ್ ಇರೋದನ್ನ ಅವನ ಪರವಾಗಿ ನಿಂತ್ಕೊಂಡು ಒಂದು SP ಆಫೀಸಲ್ಲಿ ಒಬ್ಬ MP ಆದ ಹೋಗಿ ಸ್ಟ್ರೈಕ್ ಮಾಡ್ತಾನೆ ಅಂದರೆ ಅವನಿಗೆ ಮಾನ ಮರ್ಯಾದಿಲ್ಲ ಅನ್ನಿಸ್ತದೆ ಕಾಣ್ತದೆ. ಇಷ್ಟು ಕೀಳು ಮಟ್ಟಕ್ಕೆ ಇಳಿದ ಅಂದರೆ ನಿಮ್ಮ ಏನು ಹಂಗಾರೆ BJPಯವರು ಓಸಿ ದಂಧೆ ಮಾಡೋರಿಗೆ, ಸರ ಹೆಂಡ ಮಾರೋರಿಗೆ ನೀವು ಆಸರೆ ಆಗ್ತೀರಾ? ಅರೆ ಕಾನೂನು ಪ್ರಕಾರ 18 ಕೇಸ್ ಇದೆ, ತೆಗೆದು ನೋಡಿ. ಓಸಿ ಕೇಸ್ 18 ಇದೆ, ಅವನ ಮೇಲೆ ರೌಡಿ ಸೀಟ್ ಇದೆ. ಅವನೊಬ್ಬನೇ ಅಲ್ಲ, ನಮ್ಮ ಪಕ್ಷದಲ್ಲೂ ಒಬ್ಬ ಇದ್ದಾನೆ, ಅವನು ಕಳಿಸಿದ್ದಾರೆ. ಹಾಗಾಗಿ ಇದರಲ್ಲಿ ಏನು ಪಕ್ಷ ಗಿಕ್ಷ ನೋಡೋಂತಿಲ್ಲ. ಅಂದರೆ MP ಇಷ್ಟು ಕೀಳ್ಮಟ್ಟ ಯಾರೇ ವ್ಯಕ್ತಿನ ನಾವೇನು ಕಳಿಸ್ಬೇಕಂತ ಏನಿಲ್ಲ. ಸರ್ಕಾರದಲ್ಲಿ ಏನಿದೆ, ಪೊಲೀಸ್ ಇಲಾಖೆಯಲ್ಲಿ ಏನಿದೆ ಅದು ಮಾಡಿ ಕಳಿಸ್ತಾರೆ. ನನಗೇನಾಗಬೇಕು ಅದರಿಂದ? ಹಿಂದೆ ಕಳಿಸಿಲ್ಲ ಇವರು, ಇದೇ ಹಾಲಪ್ಪ ಕಳಿಸಿಲ್ಲ ಹಿಂದೆ ಎಷ್ಟು ಜನ ಕಳಿಸಿದ್ದಾನೆ ನೋಡಿ, ತೆಗೆದು ನೋಡಿ. ಹಿಂದೆ ಗಡಿಪಾರು ಎಷ್ಟು ಜನ ಮಾಡಿದ ನೋಡಿ. ಇವನು ಮಾಡಿದ್ದಾನೆ, ಇವ್ರು ಮಾಡಿದಂತಲ್ಲ, ಸರ್ಕಾರದಲ್ಲಿ ಅದು ಇದಿರುತ್ತೆ, ಆದೇಶ ಇರುತ್ತೆ. AC ಅವರು DSP ಅವರು ಕೂತು ಚರ್ಚೆ ಮಾಡಿ ಅವ್ರು ಕಳಿಸ್ಕೊಟ್ಟಿರ್ತಾರೆ. ಅಂದರೆ ಒಬ್ಬ ಓಸಿ ದಂಧೆ ಮಾಡೋವನ ಮೇಲೆ ಸಪೋರ್ಟ್ ಮಾಡಿ ಸ್ಟ್ರೈಕ್ ಮಾಡ್ತಾರೆ ಅಂದರೆ ಇವ್ರ ಸ್ಥಿತಿ ಎಲ್ಲಿ ಬಂದಿದೆ ಲೆಕ್ಕ ಹಾಕ್ಬೇಕು. ಇಷ್ಟು ಕೆಟ್ಟ ಮಟ್ಟಕ್ಕೆ ಹೋಗ್ಬಿಟ್ರೆ ಇವ್ರು BJPಯವರು. ಹೇಳ್ತೀರಲ್ಲ, ಅಂದರೆ ಬಡ ಕುಟುಂಬ ಸಾಯಿಸೋರು, ನೀವು ಬಡ ಕುಟುಂಬ ಒಳ್ಳೇರು ಮಾಡೋರು ಅಂತ ಆಯಿತು. ಹಾಲಪ್ಪ ಬಾರ್ ಮಾಡಿ ಎಲ್ಲ ಬಡ ಕುಟುಂಬ ತೆಗೆದ, ಅವ್ರ ಮನೆ ಹಾಳು ಮಾಡ್ದ, ಅವನು ಅಂತಸ್ತು ಮೇಲೆ ಅಂತಸ್ತು ಮನೆ ಕಟ್ಕೊಂಡ. ಈಗ ರಾಘವೇಂದ್ರ ಓಸಿ ದಂಧೆಯವರ ರಕ್ಷಣೆ ಮಾಡಕ್ಕೆ ಹೋಗಿ ಮತ್ತೆ ಅವನು ಬಡವ್ರನ್ನ ಹಾಳು ಮಾಡಕ್ಕೆ ಹೊರಟಿದ್ದಾರೆ. ಇಂಥ ನೀಚ ಇದನ್ನು ಬಿಡಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ.